ನಮಸ್ಕಾರ, welcome to YOYO TV Kannada. ಬಿಜೆಪಿಯ ಬಂಡಾಯ ನಾಯಕ ಎಂದೇ ಬಿಂಬಿತವಾಗಿರುವ ರೆಬಲ್ yatnal ಹಾಗೂ ಮಾಜಿ ಸಿಎಂ ಯಡಿಯೂರಪ್ಪ ಅವರ ನಡುವಿನ ಬೀದಿ ಕಾಳಗ ಇದೀಗ ದಿನೇ ದಿನೇ ತಾರಕಕ್ಕೇರಿದೆ. ಇದೀಗ ಯಡಿಯೂರಪ್ಪ ಮೇಲೆ yatnal ಗುರುತರವಾದ ಆರೋಪ ಮಾಡಿದ್ದು ರಾಜ್ಯದ ರಾಜಕೀಯದಲ್ಲಿ ಅದು ಅಲ್ಲೋಲ ಕಲ್ಲೋಲವನ್ನ ಸೃಷ್ಟಿ ಮಾಡಿದೆ. ಹೌದು, ಕೋವಿಡ್ ಟೈಮ್ನಲ್ಲಿ ಅಂದಿನ ಯಡಿಯೂರಪ್ಪ ಸರ್ಕಾರ 40,000 ಕೋಟಿ ರೂಪಾಯಿ ಅವ್ಯವಹಾರ ನಡೆಸಿದೆ ಅಂತ ಇದೀಗ ವಿಜಯಪುರ ಬಿಜೆಪಿ ಶಾಸಕ ಬಸವನಗೌಡ ಪಾಟೀಲ್ yatnal ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ವಿಜಯಪುರದಲ್ಲಿ ಮಾತನಾಡಿದ ಅವರು, ಕೊರೋನಾದ ಮೊದಲನೇ ಅಲೆ ವೇಳೆ BS Yediyurappa CM ಆಗಿದ್ರು. ಆ ಟೈಮ್ನಲ್ಲಿ ಅವರು 40,000 ಕೋಟಿ ರೂಪಾಯಿ ಅವ್ಯವಹಾರ ಮಾಡಿದ್ರು. 40 ರೂಪಾಯಿ ಮಾಸ್ಕ್ಗೆ 485 ರೂಪಾಯಿ ಫಿಕ್ಸ್ ಮಾಡಿದ್ರು. ಇನ್ನು ಬೆಂಗಳೂರಿನಲ್ಲಿ 10,000 ಬೆಡ್ ಬಾಡಿಗೆಗೆ ಸಿದ್ಧಪಡಿಸಿದ್ರು. ಆ ಹಣದಲ್ಲೇ ಬೆಡ್ಗಳನ್ನ ಖರೀದಿ ಮಾಡಿದ್ರೆ ಉಳಿತಾಯ ಆಗಿರೋದು. ಇದರಲ್ಲಿ ಎಷ್ಟು ಸಾವಿರ ಕೋಟಿ ರೂಪಾಯಿ ಕೊಳ್ಳೆ ಹೊಡೆದಿದ್ದಾರೆ. ಪ್ರತಿ ಕೋವಿಡ್ ಪೇಷಂಟ್ ಮೇಲೆ ಆಸ್ಪತ್ರೆಯಲ್ಲಿ 8ರಿಂದ 10 ಲಕ್ಷ ರೂಪಾಯಿ ಬಿಲ್ ಮಾಡಿಸಿದ್ರು. ನಮ್ಮ ಸರ್ಕಾರ ಆದ್ರೇನು, ಕಳ್ಳರು ಕಳ್ಳರೇ ಅಲ್ವಾ? ಇವರು ನನಗೆ ನೋಟಿಸ್ ಕೊಡ್ಲಿ, ಪಕ್ಷದಿಂದ ಹೊರ ಹಾಕೋಕೆ ನೋಡ್ಲಿ, ಇವರೆಲ್ಲರ ಬಣ್ಣ ಬಯಲು ಮಾಡ್ತೀನಿ ಅಂತ ವಾರ್ನಿಂಗ್ ನೀಡಿದ್ದಾರೆ. ಅಲ್ಲದೆ ಟಿಪ್ಪು ವಿಚಾರವಾಗಿ ಮಾಜಿ ಸಚಿವ ಬಿಸಿ ಪಾಟೀಲ್, ಕಾಂಗ್ರೆಸ್ ನಾಯಕ ಬಿಕೆ ಹರಿಪ್ರಸಾದ್ ಹಾಗೂ ಶಾಸಕ yatnal ಸೇರಿ ಒಂದು ಪಕ್ಷ ಕಟ್ಟಬೇಕು ಅಂತ ಟ್ವೀಟ್ ಮಾಡಿ ಕೆಣಕಿದ್ರು. ಇದಕ್ಕೂ yatnal ರೊಚ್ಚಿಗೆದ್ದು ಬಿಸಿ ಪಾಟೀಲ್ರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮಾಧ್ಯಮಗಳೊಂದಿಗೆ ಮಾತನಾಡುವಾಗ ಬಿಸಿ ಪಾಟೀಲ್ ಕೃಷಿ ಸಚಿವರಾಗಿದ್ದಾಗ ಎಷ್ಟರ ಮಟ್ಟಿಗೆ ಕೆಲಸ ಮಾಡಿದ್ದಾರೆ, ಎಷ್ಟು ಪ್ರಾಮಾಣಿಕರಾಗಿದ್ರು ಅಂತ ಕೃಷಿ ಇಲಾಖೆ ಅಧಿಕಾರಿಗಳನ್ನ ಕೇಳಬೇಕು. ಅವರು ಇಂತಹ ಕೃಷಿ ಮಂತ್ರಿ ರಾಜ್ಯಕ್ಕೆ ಎಂದೂ ಬಂದಿಲ್ಲ. ಕೃಷಿ ಹೊಂಡಕ್ಕೆ ಕಳಪೆ ಟಾರ್ಪಲ್ ನೀಡಿದ್ರು, ಡೂಪ್ಲಿಕೇಟ್ ಔಷಧ ನೀಡಿದ್ರು. ಅದನ್ನು ಬಳಸಿದ್ರೆ ಹುಳುಗಳು ಸಾಯೋದಿರ್ಲಿ, ಇನ್ನೂ ದಷ್ಟಪುಷ್ಟವಾಗ್ತಿದ್ವು. ಇವರು ನನಗೆ ನೈತಿಕತೆ ಹೇಳೋ ಅವಶ್ಯಕತೆ ಇಲ್ಲ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಅಲ್ಲದೆ ಹಿರೇಕೆರೂರು ಕ್ಷೇತ್ರದಲ್ಲಿ ಪ್ರಾಮಾಣಿಕ ಶಾಸಕರಾಗಿದ್ದ UB Banakar Yediyurappa ಮಾತು ಕೇಳಿ ಬಿಸಿ ಪಾಟೀಲ್ಗೆ ಸಪೋರ್ಟ್ ಮಾಡಿದ್ರು ಎಂದು ವಾಗ್ದಾಳಿ ನಡೆಸಿದರು. ಯಡಿಯೂರಪ್ಪ ತಮ್ಮ ಸ್ವಾರ್ಥಕ್ಕೆ ಬಣಕಾರ್ ಅಂತ ಪ್ರಾಮಾಣಿಕ ವ್ಯಕ್ತಿಯನ್ನ ಬಲಿ ಕೊಟ್ರು. ಬಣಕಾರ್ ಬಿಜೆಪಿ ಬಿಡೋ ಪರಿಸ್ಥಿತಿ ಬಂತು ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಇದೀಗ ಇದು ಕಾಂಗ್ರೆಸ್ ಅವರಿಗೆ ಆಹಾರವಾಗಿದ್ದು ಮೋದಿ ಅವರಿಗೆ ಟ್ವೀಟ್ ಮಾಡಿ ಕಾಲೆಳೆಯುತ್ತಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.